ಹುಕ್ಕೇರಿ ತಾಲೂಕಿನ ಗೌಡವಾಡ ಗ್ರಾಮದಲ್ಲಿ ಕಳೆದೊಂದು ವರ್ಷದಿಂದ ಶ್ರೀ ಗುರು ಸಿದ್ಧ ಫೌಂಡೇಶನ್ ಗೌಡವಾಡ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ಇದರ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕರಾದಂತಹ ಈರಪ್ಪ ಕಾಡಪ್ಪ ಕೊಟವಾಗಿ ಇವರು ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ ಇನ್ನು ಶ್ರೀ ಗುರುಸಿದ್ಧ ಫೌಂಡೇಶನ್ ಆಶ್ರಮ ನಿರಾಶ್ರಿತರ ಹಿರಿಯ ವೃದ್ಧರಿಗಾಗಿ ಸುಸಜ್ಜಿತ ಆಶ್ರಮ ಇದಾಗಿದ್ದು ಇಲ್ಲಿಯ ಸೌಲಭ್ಯಗಳು ಒಳ್ಳೆಯ ರುಚಿಕರವಾದ ಆರೋಗ್ಯಕರವಾದ ಊಟದ ವ್ಯವಸ್ಥೆ ಮತ್ತು ನುರಿತ ವೈದ್ಯರಿಂದ ವಾರಕ್ಕೊಮ್ಮೆ ಚಿಕಿತ್ಸೆ ಹಳ್ಳಿಯ ಪರಿಸರದೊಂದಿಗೆ ವಾಸಿಸಲು ಒಳ್ಳೆಯ ಆಶ್ರಮವಾಗಿದೆ ಆಸಕ್ತರು ಹಾಗೂ ನಿರ್ಗಸ್ಥಿತ ಉಳ್ಳವರು ಶ್ರೀ ಗುರುಸಿದ್ಧ ಫೌಂಡೇಶನ್ ಗೌಡವಾಡ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ಆಡಳಿತ ವ್ಯವಸ್ಥಾಪಕರ ಆದಂತಹ ಈರಪ್ಪ ಕೊಟಬಾಗಿ ಅವರನ್ನು ಸಂಪರ್ಕಿಸಬಹುದು ಇವರ ಮೊಬೈಲ್ ನಂಬರ್ ಡಬಲ್ ನೈನ್ ಜೀರೋ ಒನ್ ಫೈವ್ ಟು ಒನ್ ಟು ಸಿಕ್ಸ್ ಟೂ ಎಂದು ಮಾಜಿ ಸೈನಿಕರು ಹಾಗೂ ಪಿಕೆಪಿಎಸ್ ಮಾಜಿ ಅಧ್ಯಕ್ಷ ಸುರೇಶ್ ಕೊಟವಾಗಿ ಹಾಗೂ ಇನ್ನಿತರರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ ಮಹಾಂತೇಶ ಪಂಚಪಗೋಳ್ ಅವರೂ ಸಹ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕರಾಗದ ಭೀಮಪ್ಪ ಪಂಚಪಗೋಳ್ ಮಹಾಂತೇಶ್ ಪಂಚಪಗೋಳ್ ಶಿವಲಿಂಗ ಕೊಠವಾಗಿ ಈರಣ್ಣ ಕೊಟವಾಗಿ ಸಿದ್ದಪ್ಪ ಕೊಟವಾಗಿ ಸೇರಿದಂತೆ ಊರಿನ ಗುರು ಹಿರಿಯರು ಮುಂತಾದವರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ಸಂತೋಷ್ ಪಾಟೀಲ್ ಎಸ್ ಪಿ ಸೇವರ್ ಕನ್ನಡ ನ್ಯೂಸ್ ಹುಕ್ಕೇರಿ ಗೌಡಾಡ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮೂರು ಏಪ್ರಿಲ್ನಲ್ಲಿ ವೃದ್ಧಾಶ್ರಮ ಶ್ರೀ ಕೈಲಾಶವಾಸಿ ಗುರುಸಿದ್ದವ್ವ ಶಿವಲಿಂಪುಟಾಯಿಯವರ ಆಶೀರ್ವಾದದಿಂದ ವೃದ್ಧಾಶ್ರಮ ಉದ್ಘಾಟನೆ ಮಾಡಲಾಯಿತು ಈಗ ಉದ್ಘಾಟನೆ ಮಾಡಿ ಒಂದು ವರ್ಷ ಪೂರ್ಣಗೊಳ್ಳಲಿದೆ ಈಗ ನಮ್ಮ ವರ್ಧಾಶ್ರಮದಲ್ಲಿ ನಮ್ಮ ತಮ್ಮನಾದ ಈರಪ್ಪ ಕಡಪ್ಪ ಪಟಭಾಗಿ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಮಾಜ್ಯಾಧ್ಯಕ್ಷರು ಹಾಲಿ ಸದಸ್ಯರು ಇವರು ಅವರ ಆಯ ಆಶೀರ್ವಾದದಿಂದ ತಂದೆಯ ಆಶೀರ್ವಾದದಿಂದ ನಮ್ಮ ಮನೆತನ ಪಟಭಾಗಿ ಆಶೀರ್ವಾದದಿಂದ ಅವರ ಮನದಲ್ಲಿ ಬಂದು ಅನಾಥಾಶ್ರಮದ ತಂದೆ ತಾಯಿಗಳಿಲ್ಲದ ಮಕ್ಕಳನ್ನು ನೋಡದೆ ಇರುವವರಿಗೆ ಅವರಿಗೆ ಅವರ ಸಂರಕ್ಷಣೆ ಅವರ ಅವರ ವ್ಯವಸ್ಥಿತಿ ಎಲ್ಲನೂ ನೋಡಲು ಅವರು ಇದು ಕೊಟ್ಟಿದ್ದಾನೆ ಹಾಗೆ ಇದೇ ವೃದ್ಧಾಶ್ರಮದಲ್ಲಿ ಈ ಶಾಂತಾಬಾಯಿ ಕಂಬಳಿ ಅವರು ಮದುವೆ ಊರು ಮದುವಳಿ ಗ್ರಾಮ ಮದುವಳ ಮತ್ತು ಅನುಷಯ ಜೋರಟ್ಟಿ ಸಂಕೇಶ್ವರವರು ಈಗ ವೃದ್ಧಾಶ್ರಮದಲ್ಲಿ ವಾಸಿಯಾಗಿದ್ದಾರೆ ಅವರಿಗೆ ಎಲ್ಲ ನನ್ನ ತಮ್ಮನಾದ ಅವರಿಗೆ ಊಟ ವಸತಿ ಉಪಚಾರ ಎಲ್ಲ ಮಾಡ್ತಿದ್ದಾರೆ ಹಾಗೂ ನಾವು ನಮ್ಮ ಮೆಣತನದ ಪಟವಾಗಿ ಇದರಿಂದ ನಾವು ಏನು ರೊಕ್ಕ ಗಳಿಸಲಿಕ್ಕೆ ಬರ್ತಾ ಇಲ್ಲ ನಮಗೇನೆಂದ್ರೆ ದೇವರ ನಮಗೆ ದುಡಿಯಾಕ ಶಕ್ತಿ ಕೊಟ್ಟಿದ ಈ ನೋವರಿಗೆ ಚಲೋ ಆಗೋದು ಇದರಿಂದ ನಮ್ಮ ಭಾವದಿಂದ ನಡೆಯಬೇಕು ಆದ್ದರಿಂದ ಈ ವೃದ್ಧ ಸಮಯಕ್ಕೆ ಎಲ್ಲರೂ ಅವರಿಗರನ್ನದೇ ಇಲ್ಲಿ ಬಂದು ನಮ್ಮ ವೀರಪ್ಪ ಪಟವರಿಗೆ ಭೇಟಿಯಾಗಿ ಅವರ ನಿಂದಾಯಿಸಿ ಇಲ್ಲಿ ಇಲ್ಲಿರಬೇಕೆಂದು ಈ ನಮ್ಮ ಊರಿನ ಹುಕ್ಕೇರಿ ತಾಲೂಕಿನ ಎಲ್ಲ ಹಳೆ ಎಲ್ಲ ಹಳ್ಳಿಯಲ್ಲಿ ಯಾರಿಯವರಿಗೆ ಯಾರೂ ಅವರಿಗೆ ಸಹಾಯ ಮಾಡಲಾರದವ್ರು ಇದ್ದಾರಲ್ಲ ಅವ್ರಿಗೆ ಬಂದ ದಯವಿಟ್ಟು ದಯವಿಟ್ಟಿನಲ್ಲಿ ನಮ್ಮ ಊರಿಗೆ ಬಂದ ನಿಮಗೆ ವಾಸ ಮಾಡಬೇಕು ಅಂತ ಅವ್ರಲ್ಲಿ ನಮಗೆ ಪೂರ್ವಕ ಬೇಡಿಕೊಳ್ತೀವಿ